ದೇವತೆಗಳೇ ಸುರಪಾನವೆಂಬುವುದು ನಿಮ್ಮಿಂದಲೇ ಹುಟ್ಟಿ ಬಂದ ಅಮನಿನ ಔಷಧಿ ಅಲ್ಲವೇ ನೀವದನ್ನು ಈ ಜಗತ್ತಿಗೆ ಕೊಡುಗೆಯಾಗಿ ಕೊಟ್ಟಿದ್ದೆ ನೀವು ಮಾಡಿದ ಮೊದಲ ಪಾಪ ಅದೀಗ ಈ ಮನುಕುಲಕ್ಕೆ ಅಂಟಿರುವ ಬಹುದೊಡ್ಡ ಶಾಪ ಸುಖಕ್ಕಾಗಿ ಕುಡಿಯುವವರಿದ್ದಾರೆ ದುಃಖಕ್ಕಾಗಿ ಕುಡಿಯುವವರಿದ್ದಾರೆ ಚಟಕ್ಕಾಗಿಯೂ ಕುಡಿಯುವವರಿದ್ದಾರೆ ಆದರೆ ನಾರಿಯತಕ್ಕಾಗಿ ಕುಡಿಯುತ್ತಿರುವೆ ಕುಡುಕ ಎಂಬ ಬಿರುದನ್ನು ಹೊತ್ತುಕೊಂಡು ಈ ಸಮಾಜದಲ್ಲಿ ಅಲೆಮಾರಿಯಾಗಿ ನಾರಿಯತಕ್ಕಾಗಿ ಅಲೆಯುತ್ತಿರುವೆ ಅರಿಯುತ್ತಿರುವೆ ನನ್ನ ಕಣ್ಣಲ್ಲಿ ನಿಕೃಷ್ಟನಾಗಿ ಪುಡಿ ಇನ್ನೊಬ್ಬರ ಹತ್ತಿರ ಕೈ ಚಾಚುವಷ್ಟು ಈ ದುಸ್ಥಿತಿಗೆ ನಾನು ಹೇಗೆ ಇಲ್ಲ ಇದಕ್ಕೊಂದು ಪರಿಹಾರ ಹುಡುಕಲೇಬೇಕು ಹುಡುಕಲೇಬೇಕು ರವಿಕುಮಾರ್ ನನ್ನನ್ನು ನೋಡಿಯೋ ನೋಡದವನಂತೆ ಮುಖ ತಿರುಗಿಸಿಕೊಂಡು ನಿಂತಿರೋ ಯಾಕೆ ನಿನಗೆ ನನ್ನ ಪರಿಚಯ ಹತ್ತಲಿಲ್ಲವೇ ಓ ನೀವು ಅಪ್ಪ ನಾನು ಯಾವುದೋ ಗುಂಗಲಿದ್ದೆ ಸರಿಯಾಗಿ ಗಮನಿಸಲಿಲ್ಲ ಗಮನಿಸಲಿಲ್ಲ ಹಾಗೆ ತಾವೇನು ಈ ಕಡೆ ಹೊರಟಿದ್ದೀರಿ ಈ ಕಡೆ ಆ ಕಡೆ ಅಂತ ಈ ವಿಕ್ರಾಂತ್ ಪಟೇಲನಿಗೆ ದಿಕ್ಕು ದಶೆಗಳಿಲ್ಲ ಕುಮಾರ್ ಕೆಲವರಿಗೆ ದುಡ್ಡು ಬೇಕಂದಾಗ ಇದ್ದಲ್ಲಿಯೇ ಬಂದು ಬೆಲ್ಲದಂತಹ ಮಾತನಾಡಿ ಸಾಲ ತೆಗೆದುಕೊಂಡು ಹೋಗುತ್ತಾರೆ ಆದರೆ ಅದೇ ಸಾಲವನ್ನು ಮರೆಯ ಮುಟ್ಟಿಸುವಾಗ ನಾವಿದ್ದನ್ನೇ ಬರದಿರಲಿ ನಮ್ಮಿಂದ ತಪ್ಪಿಸಿಕೊಂಡು ತಿರುಗುತ್ತಾರೆ ಏನು ಮಾಡುವುದು ಪಟ್ಟಿದ್ದನ್ನು ವಸೂಲಿ ಮಾಡಲೇಬೇಕಲ್ಲವೇ ವಸೂಲಿ ಮಾಡಬೇಕು ತಪ್ಪೇಳಿದೆ ಪಾಲಿಗೆ ಬಚ್ಚಿಟ್ಟಿದ್ದು ಪಾಲಿಗೆ ಎಂಬ ಕಾದೆ ಮಾತ್ರ ಇಲ್ಲದೆ ನೀವು ನಿಮ್ಮಲ್ಲಿರುವ ಹಣವನ್ನು ಬಚ್ಚಿಟ್ಟುಕೊಳ್ಳದೆ ಅದನ್ನು ಇನ್ನೊಬ್ಬರಿಗೆ ಕೊಟ್ಟಿರುವಿರಿ ಅಂದಾಗ ಅದನ್ನು ನಿಮಗೆ ಮರಳಿ ಒಪ್ಪಿಸಲೇಬೇಕಲ್ಲವೇ ತಪ್ಪೇ ಇದೆ ವಸೂಲಿ ಮಾಡಲೇಬೇಕು ಈ ನನ್ನ ಮಗ ನನ್ನನ್ನೇ ಉದ್ದೇಶಿಸಿ ಮಾತನಾಡಿದಂತ ಕಾಣುತ್ತಲ್ಲ ಹ್ಮ್ ಹಾ ಏನು ಅಂದಂತಾಯ್ತು ಏನಿಲ್ಲ ಪಡೆಯಲ್ರೆ ನಾನು ನಿಮ್ಮಿಂದ ಒಂದಿಷ್ಟು ಹಣ ಪಡೆದುಕೊಂಡಿದ್ದೇನಲ್ಲ ಇಷ್ಟೊತ್ತಿಗೆ ನಿಮಗೆ ಮರಳಿ ಒಪ್ಪಿಸಬೇಕಾಗಿತ್ತು ಆದ್ರೆ ಏನು ಮಾಡೋದು ಬಿಡ ರವಿ ನೀನೇನೆ ಟೆನ್ಷನ್ ಮಾಡ್ಕೊಳ್ಬೇಡ ನಿಮ್ಮಂಥವರ ಹತ್ತಿರ ದೊಡ್ಡ ಎಲ್ಲೂ ಹೋಗುದಿಲ್ಲ ಇಂದಲ್ಲ ನಾಳೆ ಬಂದೇ ಬರುತ್ತೆ ನಾನು ಹೇಳಿದ್ದೆ ಕೆಲವರು ಇರುತ್ತಾರೆ ಅಲ್ಲ ಅಂತವರಿಗೆ ಹಾ ಅದರಲ್ಲಿ ಏನಿವತ್ತು ರವಿಕುಮಾರ್ ಅವರು ತೊಳೆದ ಮುತ್ತಿನತೆಯ ಶುಭ್ರವಾಗಿದ್ದಾರೆ ಮುಖದಲ್ಲಿ ಮತ್ತಿನ ದೇಶವು ಕಾಣುತ್ತಿಲ್ಲ ಮದ್ಯಪಾನ ತೀಸಿದಂತೆ ಕಾಣುತ್ತೆ ಹಾಗೇನಿಲ್ಲ ಅದು ಅದೇನಂದ್ರೆ ಅರ್ಥವಾಯ್ತು ನೋಡು ಕಷ್ಟ ಮನುಷ್ಯನಿಗೆ ಬರದೆ ಕಲ್ಲು ಬಂಡೆಗಳಿಗೆ ಬರುತ್ತದೆ ನಿನ್ನ ಪಾಲಿಗೆ ನಾನಿದ್ದೇನೆ ಬೇಡ ನೀನು ಸ್ವಾಭಿಮಾನಿ ಅಂತ ನನಗೆ ಗೊತ್ತು ಆದರೆ ನಾನಿನ್ನ ಫ್ರೆಂಡ್ ಇದ್ದಾಗ ಬೇಡ ಗೌರವಿ ಸರಿ ಪಡೆಯಲ್ಲೇ ನಿಮ್ಮಿಷ್ಟ ಆದರೆ ನನ್ನದು ಈಗ ಕಂಡೀಷನ್ ನೀವು ಅದರಲ್ಲಿ ಒಂದು ಕುಟುಕನ್ನಾದರೂ ಸೇವಿಸಿ ನನಗೆ ಕೊಡಬೇಕು ಆ ನಂತರವೇ ನಾನು ಸೇವಿಸುತ್ತೇನೆ ತಪ್ಪು ಬಳಸಬೇಡಿ ನಾನು ಎಲ್ಲಿ ಆದರೆ ಮೊದಲು ನನ್ನ ಸ್ನೇಹಿತರಿಗೆ ಮೊದಲ ಗುಟುಕು ಕುಡಿಸಿದ ನಂತರವೇ ಕುಡಿಯೋದು ಅದು ಮದ್ಯಪಾನದ ವಿಷಯದಲ್ಲಿ ನಾನು ಹಚ್ಚಿಕೊಂಡಿರುವ ಇದೊಂದು ನಿಯಮ ಅಷ್ಟೇ ನಿಯಮ ಇನ್ನು ಎಷ್ಟು ನಿಯಮಗಳಿದೆಯೋ ನಿನ್ನ ಹತ್ತಿರ ಸರಿ ಹಾಗಾದರೆ ಬೇರು ರವಿ ತುಂಬಾ ಸಂತೋಷದೇ ತುಂಬ ಸಂತೋಷ ಪಟೇಲ್ ರೀ ತುಂಬಾ ಸಂತೋಷ ನಮ್ಮ ನಮ್ಮತ್ರ ಹುಡುಕರನ್ನ ಕಷ್ಟನ ಅರ್ಥ ಮಾಡಿಕೊಂಡಿದ್ದೀರಲ್ಲ ಜೋರಾಗ್ ಹಾ ತೆರೆಯಲಿ ರವಿ ಹೀಗೆ ಆದರೆ ನಿನ್ನ ಭವಿಷ್ಯದ ಪಾಡೇನು ನಿನ್ನನ್ನು ನೋಡಿದರೆ ನನಗೆ ಅಯ್ಯೋ ಪಾಪ ಎನಿಸುತ್ತೆ ಸಾಕಷ್ಟು ಆಸ್ತಿ ಐಶ್ವರ್ಯ ಇಟ್ಟುಕೊಂಡು ರಾಜನಂತೆ ಮೆರೆಯಬೇಕಾದವರು ಈ ರೀತಿಯಾಗಿ ಅಭ್ಯಪಾರಿಯಾಗಿ ತಿರುಗುವ ಅವಶ್ಯಕತೆ ಆದರೂ ಇದೆಯಾ ನೋಡು ನಿಮ್ಮ ಮನೆಯ ವಿಷಯವೆಲ್ಲ ನನಗೆ ಗೊತ್ತು ಆದರೆ ನೀನು ಹೀಗೆ ಮೌಲ್ಯಾಗಿ ಬಿಟ್ಟರೆ ನಿನ್ನಣ್ಣ ನಿನ್ನನ್ನು ಯಾವ ತಾರಿಗಂತೂ ರಚುವುದಿಲ್ಲ ಹೀಗೇ ಹಾಳಾಗಿ ಹೋಗಲಿ ಬಿಡಿ ಎಂದು ಮಾಡೋದು ಕೊಟ್ಟಲ್ರಿ ಎಲ್ಲರನ್ನ ಹಣ ಬರಹ ನಾನು ಒಂದು ಕೊಡೋದೇ ಒಂದು ಆಗೋದೇ ಇನ್ನೊಂದು ಒಟ್ಟಿನಲ್ಲಿ ನನ್ನ ತಲೆ ಕಟ್ಟು ದಿಕ್ಕಿ ತೋರಿಸಿದಂತಾಗಿ ಬಿಟ್ಟಿದೆ ಹಾಗಾದರೆ ನಾನು ನನಗೊಂದು ಪಕ್ಕ ದಿಕ್ಕು ತೋರಿಸಲೇ ಏನು ಪಟ್ಟಿದ್ರೆ ಏನು ಹೇಳಿ ಒಟ್ಟಿನಲ್ಲಿ ನಾನು ಉತ್ತರ ಮಾಡಿದೆ ಅರ್ಥ ಮಾಡಿದ್ರೆ ಹೇಳಿ ಪಟ್ಟಿಯಲ್ರಿ ಮೊದಲು ಮದುವೆಯಾಗಿ ಬಿಡು ಎಲ್ಲ ಸರಿ ಹೋಗುತ್ತೆ ಅದಕ್ಕೂ ನಮ್ಮ ಅಣ್ಣ ಒಪ್ಪುತ್ತಿಲ್ಲ ಬಲ ಮನೆಯಲ್ಲಿರುವ ನಮ್ಮ ಸುಸಿ ರನ್ನಸ ನಾನು ತುಂಬಾ ಪ್ರೀತಿ ಮಾಡುತ್ತೇನೆ ಅವಳಂದ್ರೆ ಏನಾಗೆ ಪಂಚ ಅವಳನ್ನೇ ಮದುವೆ ಆಗುತ್ತೆನೆಂದ್ರೆ ನಮ್ಮಣ್ಣ ಸುತ್ತ ರಾಮ್ ಒಪ್ಪುತ್ತಿಲ್ಲ ಏನು ಮಾಡಲಿ ನೀವು ಹೇಳಿ ನಿನಗೊಂದು ಐಡಿಯಾ ಹೇಳ್ತೀನಿ ಇಲ್ಲಿ ಬಾ ಮಾಡು ನಿನ್ನ ಜೀವನ

ಿನ ಕೈ ಹಿಡಿದು ನಾಗಿಣಿಯಂತೆ ನಾಗಿನಿಯಂತೆ ಚೆರೆದಾರಂಗ ನಿನಗೆ ವಶವಾಗಬಲ್ಲ ನೀನು ನಾಚಿಸಲೇ ತಗ್ಗಿಸಲೇಬೇಕ ಅಣ್ಣ ಪರಮನಸುಗಳು ಮನಸ್ಸುಗಳು ಭಾಗವಾಗಲೇಬೇಕು ನಾ ಹೂಡಿರುವ ತಂತ್ರೋಪಾಯಗಳು ಫಲಿಸಿ ಆಸೆ ಕನಸುಗಳು ಈಡೇರಲೇಬೇಕ පානය ගැතක් කෙස කලවමන නාදෑ